ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಸ್ವಾತಿ. ಇವತ್ತಿನ ವಿಡಿಯೋದಲ್ಲಿ ನಾನು ಕೆಲವೊಂದು ಟಿಪ್ಸನ್ನು ನಿಮಗೆ ಶೇರ್ ಮಾಡ್ತಿದ್ದೀನಿ. ಈ ಟಿಪ್ಸು ಮಹಿಳೆಯರಿಗೂ ಮತ್ತು ಕಾಲೇಜ್ ಹೋಗುವಂಥ ಸ್ಟೂಡೆಂಟ್ಸ್ಗೂ ಈ ಟಿಪ್ಸು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಈ ವಿಡಿಯೋ ನೋಡೋ ಮುಂಚೆ ಪ್ಲೀಸ್ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಇನ್ನು ಲೇಟ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಹಾಯ್, ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಟಿಪ್ ಏನಂದರೆ, ನಾವು ಬೆಲ್ಟ್ ಸ್ಲಿಪ್ಪರ್ಸನ್ನು ತಗೊತಾ ಇರ್ತೀವಿ. ಈ ರೀತಿ ಚಿಕ್ಕ ಮಕ್ಳಿಗಾಗಿರ್ಬೋದು, ದೊಡ್ಡವ್ರಿಗಾಗಿರ್ಬೋದು, ಈ ರೀತಿ ಬೆಲ್ಟ್ ಚಪ್ಪಲಿಯನ್ನು ತಗೊತಾ ಇರ್ತೀವಿ. ಅದ್ರ ಗಮ್ ಟೈಪನ್ನು ಕೊಟ್ಟಿರ್ತಾರಲ್ಲ, ಅದು ಬೇಗ ಹೊಟ್ಟೋಗಿ ನಮಗೆ ಅಂಟ್ಕೊಳ್ಳಲ್ಲ. ಆ ರೀತಿ ಇದ್ದಾಗ ಈ ರೀ ವೇಸ್ಟ್ ಆಗಿರೋಂಥ ಬ್ರಷನ್ನು ತಗೊಂಡು ಚೆನ್ನಾಗಿ ಮೇಲೆ ಕೆಳಗಡೆ ಚೆನ್ನಾಗಿ ಉಜ್ಜಿ, ಈ ತ ಈ ರೀತಿ ಉಜ್ಜೋದ್ರಿಂದ ಅದ್ರ ಮೇಲೆ ಇರೋಂಥ ಡಸ್ಟು ಮತ್ತು ಥ್ರೆಡ್ಸು ಎಲ್ಲ ಮೆತ್ಕೊಳ್ಳಿರುತ್ತಲ್ಲ, ಅದೆಲ್ಲ ಹೋಗಿ ಕ್ಲೀನಾಗಿದ್ದು ನಮಗೆ ಅದು ಕ್ಲೀನಾಗಿ ಅಂಟ್ಕೊಳ್ಳುತ್ತೆ. ಈ ಟಿಪ್ಪನ್ನು ನೀವು ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಿ ಬಂದುಬಿಟ್ಟು ನಾವು ಹ್ಯಾಂಡ್ ಬ್ಯಾಗ್ಸು ಮತ್ತು ಈ ರೀತಿ ವ್ಯಾಲೆಂಟನ್ನು ನಾವು ಇಟ್ಕೊತಾ ಇರ್ತೀವಿ. ಅದು ನಾವು ಯೂಸ್ ಮಾಡಿ ಸ್ವಲ್ಪ ದಿ ಸ್ವಲ್ಪ ಹೊತ್ತು ಯೂಸ್ ಮಾಡಿ ಮತ್ತೆ ಎತ್ತಿಡ್ತಾ ಇರ್ತೀವಿ. ಅದು ಬ್ಯಾಡ್ ಸ್ಮೆಲ್ ಬರ್ತಾ ಇರ್ತಲ್ಲ ಪರ್ಸಲ್ಲಿ, ಆ ರೀತಿ ಆಗದಿರ ಇರಬೇಕಂದ್ರೆ ಒಂದು ಟಿಶ್ಯೂ ಪೇಪರ್ ಆಗಿರ್ಬೋದು, ಇಲ್ಲಾಂದರೆ ಕಾಟನ್ ಆಗಿರ್ಬೋದು, ಅದನ್ನು ತಗೊಂಡು ಪರ್ಫ್ಯೂಮ್ ಇರುತ್ತಲ್ಲ, ಆ ಪರ್ಫ್ಯೂಮನ್ನು ನಾವು ಸ್ಪ್ರೇ ಮಾಡಿ ಅದ್ರ ಮೇಲೆ ನಾವು ಆ ಪರ್ಸೊಳಗೆ ಈ ರೀತಿ ಇಟ್ಕೊಳ್ಳೋದ್ರಿಂದ ಅದು ಬ್ಯಾಡ್ ಸ್ಮೆಲ್ ಬರೋದಿಲ್ಲ. ಪರ್ಫ್ಯೂಮ್ ಸ್ಮೆಲ್ಲು ಗಮ್ ಅಂತ ಬರ್ತಾ ಇರುತ್ತೆ, ಬ್ಯಾಡ್ ಸ್ಮೆಲ್ ಅನ್ನೋದು ಬರೋದಿಲ್ಲ. ಈ ಟಿಪ್ಪನ್ನು ನೀವು ಫಾಲೋ ಮಾಡ್ಕೊಳ್ಳಿ. ಈ ರೀತಿ ಆ ಟಿಶ್ಯೂ ಪೇಪರು ಇಲ್ಲ ಕಾಟನ್ ಇಟ್ಬಿಟ್ಟು ಪರ್ಸನ್ನು ಕ್ಲೋಸ್ ಮಾಡಿ. ಮತ್ತು ನಾವು ಮನೆಯಲ್ಲಿ ರಿಮೂವರ್ ಇಲ್ದಿರ ಇರುವಾಗ ನಾವು ನೈಲ್ ಪಾಲಿಷನ್ನು ಯಾವ ರೀತಿ ರಿಮೂವ್ ಮಾಡಬೇಕಂತ ತೋರಿಸ್ತಿದ್ದೀನಿ. ಇದು ಪರ್ಫ್ಯೂಮನ್ನು ನಾನು ಈ ರೀತಿ ಕಾಟನ್ ಮೇಲೆ ಸ್ಪ್ರೇ ಮಾಡ್ಕೊತಿದ್ದೀನಿ. ಆ ಸ್ಪ್ರೇ ಮಾಡಿಕೊಂಡು ನಮ್ಮ ಬೆರಳಿಗಿರುವಂಥ ನೈಲ್ ಪಾಲಿಷನ್ನು ಕ್ಲೀನಾಗಿ ಚೆನ್ನಾಗಿ ಉಜ್ಜಬೇಕು. ಈ ರೀತಿ ಉಜ್ಜೋದ್ರಿಂದ ಕ್ಲೀನಾಗಿ ನಮಗೆ ನೈಲ್ ಪಾಲಿಷ್ ಅನ್ನೋದು ರಿಮೂವ್ ಆಗುತ್ತೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೊಳ್ಳಿ. ಪ್ಲೀಸ್ ಇನ್ನೂ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಹಾಗೂ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆ ನನ್ನ ವೀಡಿಯೋವನ್ನು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಇನ್ನೂ ಹೊಸ ಹೊಸ ವೀಡಿಯೋಸು ನನ್ನ ಟಿಪ್ಸು ನಿಮಗೆ ಶೇರ್ ಮಾಡ್ತೀನಿ. ಈ ರೀತಿ ಎಲ್ಲವನ್ನು ನಾನು ನೈಲ್ ಪಾಲಿಷನ್ನು ರಿಮೂವ್ ಮಾಡ್ತೀನಿ. ನೋಡಿ, ಈಸಿಯಾಗಿ ನೈಲ್ ಪಾಲಿಷ್ ರಿಮೂವ್ ಆಗಿದೆ. ನಮಗೆ ರಿಮೂವರ್ ಬೇ ಅವಶ್ಯನೇ ಇರೋದಿಲ್ಲ.
ಮತ್ತು ಬ್ಯಾಂಗಲ್ಸ್, ಈ ಥರ ಗಾಜಿನ ಬ್ಯಾಂಗಲ್ಸು ಇಲ್ಲ ಅಂದರೆ ಮೆಟಲ್ ಬ್ಯಾಂಗಲ್ಸು ನಾವು ಈ ರೀತಿ ತಗೊತಾ ಇರ್ತೀವಿ, ತುಂಬ ಇಷ್ಟಪಟ್ಕೊಂಡು ತಗೊತಾ ಇರ್ತೀವಿ. ಅವು ನಮ್ಮ ಸೈಜ್ ಆಗದಿರೋ ಇರುವಾಗ ನಾವು ಈಸಿಯಾಗಿ ನಾವು ಬ್ಯಾಂಗಲ್ಸನ್ನು ಹಾಕೋಬೋದು. ಕೆಲವೊಂದು ಸೋಪನ್ನು ಕೈಗೆ ಹಚ್ಕೊಂಡು ಹಾಕ್ಕೊತಾರಲ್ಲ, ಶೈನಿ ಎಲ್ಲ ಹೊರ್ಟೋಗುತ್ತೆ. ಆಗ ಹಚ್ಕೊಂಡ್ರೆ ನಾವು ಈ ರೀತಿ ಕೈಗೆ ಕವರನ್ನು ಹಾಕ್ಕೊಂಡು ನಾವು ಈಸಿಯಾಗಿ ನಮ್ಮ ಬ್ಯಾಂಗಲನ್ನು ನಾವು ಹಾಕ್ಕೋಬೋದು. ತುಂಬ ಈಸಿಯಾಗಿರುತ್ತೆ, ಒಡೆದೋಗೋ ಚಾನ್ಸಸ್ಸು ಇರೋದಿಲ್ಲ. ಹಾಗೆ ಹಾಕ್ಕೊಂಡ್ರೆ ನಮ್ಮ ಕೈ ಒಡೆದೋಗಿ ಬ್ಲಡ್ ಬರ್ತಾ ಇರುತ್ತೆ, ಗಾಯ ಆಗುತ್ತೆ. ಇಲ್ಲ ಸೋಪ್ ಹಾಕಿ ಹಾಕ್ಕೊಂಡ್ರೆ ಅದು ಇರೋಂಥ ಶೈನಿಂಗ್ ಎಲ್ಲ ಹೋಗ್ಬಿಡುತ್ತೆ. ಅದು ಹೋಗ್ದಿರ ನಾವು ಈಸಿಯಾಗಿ ಈ ಕವರನ್ನು ಹಾಕ್ಕೊಂಡು ನಾವು ಬ್ಯಾಂಗಲ್ಸನ್ನು ಹಾಕ್ಕೋಬೋದು. ಮತ್ತು ನಾವು ತೆಗಿಬೇಕಂದಾಗ ಕೂಡ ಇದೇ ರೀತಿ ನಾವು ಕವರನ್ನು ಬ್ಯಾಂಗಲ್ಸ್ ಒಳಗೆ ಹಾಕ್ಕೊಂಡು ನಾವು ಈಸಿಯಾಗಿ ಬ್ಯಾಂಗಲ್ಸನ್ನು ತೆಗೆದ್ಬಿಡ್ಬೋದು. ಈ ಟಿಪ್ಪನ್ನು ಕೂಡ ಫಾಲೋ ಮಾಡ್ಕೊಳ್ಳಿ. ಈ ಟಿಪ್ ಕೂಡ ನಂಗೆ ತುಂಬಾ ಎಲ್ಪ್ಫುಲ್ ಆಗಿದೆ. ನಾನು ಈ ಟಿಪ್ಪನ್ನು ಫಾಲೋ ಮಾಡ್ತೀನಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ಈ ರೀತಿ ಸ್ಟೋನ್ಸ್ ಇರೋವಂಥ ಕ್ಲಿಪ್ಸನ್ನು ತಗೊತಾ ಇರ್ತೀವಿ. ಅದನ್ನೆಲ್ಲ ಶೈನಿಂಗ್ ಹೊಟ್ಟೋಗಿ ಸ್ವಲ್ಪ ಡಲ್ಲಾಗಿ ಕಾಣಿಸ್ತಾ ಇರುತ್ತೆ. ಅದು ಹೋಗ್ದಿರ ಇರಬೇಕಂದ್ರೆ ಇಲ್ಲ ಇಂಥ ಟ್ರಾನ್ಸ್ಪರೆಂಟ್ ನೈಲ್ ಪಾಲಿಷನ್ನು ತಗೊಂಡು ಆ ಕ್ಲಿಪ್ಗೆ ಫುಲ್ ಎಲ್ಲ ನೈಲ್ ಪಾಲಿಷನ್ನು ಹಚ್ಬಿಡಿ, ತುಂಬ ಶೈನಿಯಾಗಿ ಕಾಣಿಸುತ್ತೆ. ನಮಗೆ ಹಾಕ್ಕೊಳ್ಳೋಕೆ ಕೂಡ ತುಂಬ ಇಷ್ಟ ಆಗುತ್ತೆ. ನೆಕ್ಸ್ಟ್ ಟಿಪ್ ಏನಂದರೆ ವ್ಯಾಸ್ಲೈನ್. ವ್ಯಾಸ್ಲೈನಿಂದ ಏನು ಟಿಪ್ ಇದೆ ಅಂತ ನೋಡಿ. ವ್ಯಾಸ್ಲೈನ್ ನಾವು ಬೆರಳಿಗೆ ಈ ರೀತಿ ಉಗುರು ಪಕ್ಕದಲ್ಲಿ ಕ್ಲೀನಾಗಿ ಹಚ್ಕೊಂಡು ಅದ್ರ ಮೇಲೆ ನೈಲ್ ಪಾಲಿಷ್ ಹಚ್ಚೋದ್ರಿಂದ ನಮ್ಮ ನೈಲ್ ಪಾಲಿಷ್ ಪಕ್ ಸೈಡಲ್ಲಿ ಮೆತ್ಕೊಳ್ಳೋದಿಲ್ಲ. ಒಂದು ವೇಳೆ ಮೆತ್ಕೊಂಡ್ರು ಕ್ಲೀನಾಗಿ ನಾವು ಒಂದು ಕಾಟನ್ ತಗೊಂಡು ಕ್ಲೀನಾಗಿ ರಬ್ ಮಾಡ್ಕೋಬೋದು. ನಾವು ಎಲ್ಲಾದರೂ ಹೋದಾಗ ಫಂಕ್ಷನ್ಸ್ಗೆ ಇಲ್ಲ ಮ್ಯಾರೇಜಸ್ಗೆ ಹೋದಾಗ ಬೇಗ ಆತ್ರದಿಂದ ಬೇಗ ಹಾಕ್ಕೊತೀವಿ, ಅದೆಲ್ಲ ಕೈಗೆಲ್ಲ ಅಂಟ್ಕೊಳ್ಳಿರುತ್ತೆ. ಅದು ಅಂಟ್ಕೊಂಡಿರ ಈ ರೀತಿ ನಾವು ವ್ಯಾಸ್ಲೈನನ್ನು ಹಚ್ಕೊಂಡು ಮತ್ತು ಅದ್ರ ಮೇಲೆ ನೈಲ್ ಪಾಲಿಷ್ ಹಚ್ಕೊಂಡ್ಮೇಲೆ ಸೈಡಲ್ಲಿರುವಂಥದ್ದೆಲ್ಲ ಕ್ಲೀನಾಗಿ ರಬ್ ಮಾಡಿಕೊಂಡ್ರೆ ನಮ್ಮ ನೈಲ್ಸು ಕ್ಲೀನಾಗಿ ಕಾಣಿಸುತ್ತೆ. ನೈಲ್ ಪಾಲಿಷ್ ಅನ್ನೋದು ಅಂಟ್ಕೊಳ್ಳೋದಿಲ್ಲ. ಈ ಟಿಪ್ ಕೂಡ ಫಾಲೋ ಮಾಡಿ ನೋಡಿ. ಈ ರೀತಿ ಈಸಿಯಾಗಿ ನಾವು ಕಾಟನಿಂದ ತ ತೆಗೆದ್ಬಿಡ್ಬೋದು, ನೈಲ್ ಪಾಲಿಷ್ ರಿಮೂವ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ಈ ಈ ರೀತಿ ಬೆಡ್ ಹತ್ರ ಮೊಬೈಲು ಇಟ್ಕೊಳ್ಳೋಕ್ಕೆ ಸ್ಪೇಸ್ ಇರಲ್ವಲ್ಲ, ತಲೆ ಹತ್ರ ಇಕ್ಕೊತಾ ಇರ್ತಾರೆ ಸ್ವಲ್ಪ ಜನ. ಆ ರೀತಿ ಇಕ್ಕೋಬಾರ್ದಲ್ಲ, ಅದಕ್ಕೋಸ್ಕರ ಒಂದು ಟಿಪ್ಪನ್ನು ನಾನು ಯೂಸ್ ಮಾಡ್ತಿದ್ದೀನಿ. ಬೆಡ್ ಹತ್ರ ಈ ರೀತಿ ಡಬಲ್ ಟೇಪ್ ಪ್ಲಾಸ್ಟರನ್ನು ಹಾಕ್ಬಿಟ್ಟು ಅದಕ್ಕೆ ಒಂದು ನಾವು ಯೂಸ್ ಮಾಡ್ತಿರೋಂಥ ವೇಸ್ಟ್ ಪರ್ಸ್ ಇರುತ್ತಲ್ಲ, ಆ ಪರ್ಸನ್ನು ಆ ಪ್ಲಾಸ್ಟರ್ಗೆ ಅಂಟಿಸ್ಬಿಟ್ಟು ಈ ರೀತಿ ಮೊಬೈಲ್ಸು ಇಲ್ಲ ಮತ್ತು ಹೆಡ್ಸೆಟ್ಟು ಇದೆಲ್ಲ ಇಕ್ಕೋಬೋದು. ಈ ರೀತಿ ನಾನು ಒಂದು ಟಿಪ್ಪನ್ನು ಯೂಸ್ ಮಾಡ್ತಿದ್ದೀನಿ. ನಿಮಗೆ ಈ ಟಿಪ್ ಇಷ್ಟ ಆದರೆ ಪ್ಲೀಸ್ ನೀವು ಕೂಡ ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ನನಗಂತೂ ತುಂಬಾ ಹೆಲ್ಪ್ಫುಲ್ ಆಗಿದೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಬ್ಯಾಂಗಲ್ಸ್ ತಗೊತಾ ಇರ್ತೀವಿ, ಈ ರೀತಿ ಡ ಡ್ರೆಸ್ ಮ್ಯಾಚಿಂಗ್ ಅಂತ ಎಲ್ಲನೂ ತಗೊತಾ ಇರ್ತೀವಿ. ಅದ್ಮೇಲೆ ಶೈನಿಂಗ್ ಎಲ್ಲ ಹೋಗ್ಬಿಡುತ್ತೆ, ಡಲ್ಲಾಗಿ ಕಾಣಿಸ್ತಾ ಇರುತ್ತೆ ಮತ್ತು ನಮ್ಗೆ ಹಾಕ್ಕೊಳ್ಳೋಕ್ಕೆ ಇಷ್ಟ ಆಗೋದಿಲ್ಲ. ಆ ರೀತಿ ಆಗದಿರ ನಾವು ಟ್ರಾನ್ಸ್ಪರೆಂಟ್ ನೈಲ್ ಪಾಲಿಷನ್ನು ಈ ರೀತಿ ಬ್ಯಾಂಗಲ್ಸ್ಗೆ ಆ ಡಿಸೈನ್ ಮೇಲೆ ಈ ರೀತಿ ಹಚ್ಚೋದ್ರಿಂದ ಆ ಅದು ಶೈನಿಯಾಗಿ ಕಾಣಿಸುತ್ತೆ. ಅದ್ರದ್ದು ನಮಗೆ ತುಂಬ ಚೆನ್ನಾಗಿರುತ್ತೆ, ನಾವು ಹಾಕ್ಕೋಬೋದು. ಹಾಕ್ಕೊಳ್ಳೋಕೆ ಕೂಡ ತುಂಬ ಚೆನ್ನಾಗಿ ಶೈನಿಯಾಗಿ ಕಾಣಿಸ್ತಾ ಇರುತ್ತೆ. ಈ ಟಿಪ್ಪನ್ನು ಕೂಡ ಫಾಲೋ ಮಾಡಿ. ನಿಮ್ಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆಯೋ ನಂಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ನಿಮ್ಗೆ ಯಾವ ಟಿಪ್ ಅಂದರೆ ಎಲ್ಪ್ಫುಲ್ ಆಗಿದೆಯೋ ಅಂತ ನಂಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ಮನೆಯಲ್ಲಿ ನೈಲ್ ಪಾಲಿಷ್ ಇರುತ್ತಲ್ಲ, ಆ ನೈಲ್ ಪಾಲಿಷ್ ನಾವು ಯೂಸ್ ಮಾಡ್ದಿರ ಹಾಗೆ ಇಕ್ಕಿರೋದ್ರಿಂದ ನಾವು ಅದೆಲ್ಲ ಡ್ರೈ ಆಗೋ ಕ್ಯಾಪ್ಗೆಲ್ಲ ಹಾಗೆ ಮೆತ್ಕೊಂಡಿರುತ್ತೆ, ಅದು ಬೇಗ ಓಪನ್ ಮಾಡೋದಕ್ಕೆ ಆಗೋದಿಲ್ಲ. ಅಂಥ ಟೈಮಲ್ಲಿ ಒಂದು ರಬ್ಬರ್ ಬ್ಯಾಂಡನ್ನು ತಗೊಂಡು ಆ ಕ್ಯಾಪ್ಗೆ ಹಾಕಿ ಈಗ ತಿರುಗಿಸೋದ್ರಿಂದ ನಮ್ಗೆ ಬೇಗ ಅದು ಓಪನ್ ಆಗುತ್ತೆ, ಟೈಟಾಗಿ ಇರೋದಿಲ್ಲ. ಈ ಟಿಪ್ ಕೂಡ ನೀವು ಫಾಲೋ ಮಾಡ್ಕೋಬೋದು. ನಾವು ಚೂಡಿದಾರ ಹಾಕ್ಕೊತಾ ಇರ್ತೀವಿ, ಆ ಚೂಡಿದಾರ್ಗೆ ಪ್ಯಾಂಟ್ಸ್ ಇರುತ್ತಲ್ಲ, ಆ ಪ್ಯಾಂಟ್ಸ್ಗೆ ಥ್ರೆಡ್ಡು ಬೇಗನೆ ಒಳಗಡೆ ಒಳಗಡೆ ಹೊರ್ಟೋಗ್ತಾ ಇರುತ್ತೆ. ಆಗ ಆಗದಿರ ನಾವು ಈ ಲಾಸ್ಟ್ಗೆ ಕೊನೆಯಲ್ಲಿ ಒಂದು ಗಂಟು ಹಾಕ್ಕೊಂಬಿಟ್ರೆ ಅದು ಒಳಗಡೆಗೆ ಹೋಗೋದಿಲ್ಲ. ಮತ್ತು ಈ ರೀತಿ ನಾವು ಈಸಿಯಾಗಿ ನಾವು ಪ್ಯಾಂಟ್ ಥ್ರೆಡ್ಡನ್ನು ಕಟ್ಕೋಬೋದು. ಮತ್ತು ಈ ರೀತಿ ಬ್ಯಾಕ್ ಸೈಡ್ ಒಂದು ಸ್ಟಿಚ್ ಹಾಕ್ಕೊಂಬಿಟ್ರೆ ಸ್ಟ್ರೈಟಾಗಿ ಆ ಸೈಡ್ ಈ ಸೈಡೆ ಹೋಗೋದಿಲ್ಲ, ಥ್ರೆಡ್ ಅನ್ನೋದು ಒಳಗಡೆಗೆ ಹೋಗೋದಿಲ್ಲ. ನೆಕ್ಸ್ಟ್ ಬಂದುಬಿಟ್ಟು ನಾವು ಆ ಟವಲ್ಸನ್ನು ಈ ರೀತಿ ಒಣಗಕ್ಕೆ ಹಾಕಿರ್ತೀವಿ, ಅದು ಕ್ಲಿಪ್ ಇಕ್ಕಿರ್ತೀವಲ್ಲ, ಗಾಳಿಗೆ ಬಂದ್ಬಿಟ್ಟು ಗಾಳಿ ಜೋರಾಗಿ ಬಂದಾಗ ಆ ಸೈಡ್ ಈ ಸೈಡ್ ಹೊರ್ಟೋಗಿ ಹೊರ್ಟೋಗ್ತಾ ಇರುತ್ತೆ. ಹಾಗಾಗ್ದಿರ ನಾವು ಈ ಟವಲ್ಸ್ಗೆ ಮೇಲೆ ಕ್ಲಿಪ್ ಹಾಕೋ ಬದಲು ಈ ರೀತಿ ಸೈಡ್ಸ್ಗೆ ಕ್ಲಿಪ್ಸ್ ಹಾಕೋದ್ರಿಂದ ಎಷ್ಟೇ ಗಾಳಿ ಬಂದ್ರೂ ಆ ಟವಲ್ಲು ನಾವು ಯಾವ ರೀತಿ ಹಾಕಿರ್ತೀವೋ ಅದೇ ರೀತಿ ಇರುತ್ತೆ, ಆ ಸೈಡ್ ಈ ಸೈಡ್ ಹೋಗೋದಿಲ್ಲ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನೆಕ್ಸ್ಟ್ ಟಿಪ್ ಬಂದು ನಾವು ಸ್ಮೂತಾಗಿ ಚಪಾತಿಯನ್ನು ಮಾಡಬೇಕಂದ್ರೆ ಹಿಟ್ಟಲ್ಲಿ ಸ್ವಲ್ಪ ಶುಗರನ್ನು ಆ್ಯಡ್ ಮಾಡಿಕೊಂಡು ಮತ್ತು ಅದಕ್ಕೆ ಸಾಲ್ಟು ಮತ್ತು ಈ ರೀತಿ ವಾಟರನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಲಾಸ್ಟಲ್ಲಿ ಸ್ವಲ್ಪ ಆಯಿಲನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಈ ರೀತಿ ಮಾಡೋದ್ರಿಂದ ನಮ್ಮ ಚಪಾತಿ ಅನ್ನೋದು ಸ್ಮೂತಾಗಿ ಮೃದುವಾಗಿ ಬರುತ್ತೆ.
ನೆಕ್ಸ್ಟ್ ಸ್ಟೆಪ್ ಬಂದುಬಿಟ್ಟು ನಮ್ಮ ಲ್ಯಾಕ್ಮಿ ಕ್ರೀಮ್ ಯೂಸ್ ಮಾಡ್ತಾ ಇರ್ತೀವಲ್ಲ, ಅದು ಒಂದೊಂದು ಸರಿ ಒಡೆದೋಗಿ ಪೌಡ್ರೆಲ್ಲ ಒಡೆದೋಗ್ತಾ ಇರುತ್ತೆ. ಆ ರೀತಿ ಆಗದಿರ ಇರೋದಕ್ಕೋಸ್ಕರ ನಾನೊಂದು ಟಿಪ್ಪನ್ನು ನಾನು ಯೂಸ್ ಮಾಡ್ತಿದ್ದೀನಿ. ನೋಡಿ, ಈ ರೀತಿ ಪೌಡ್ರೆಲ್ಲ ಒಡೆದೋಗಿರುತ್ತಲ್ಲ, ಆ ರೀತಿ ಒಡೆದೋಗ್ದಿರ ನಾವು ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ಆ ಫಸ್ಟು ಆ ಬಾಕ್ಸಲ್ಲಿರುವಂಥ ಪೌಡ್ರೆಲ್ಲ ನಾವು ಒಂದು ಕವರ್ಗೆ ಹಾಕ್ಕೊಂಬಿಡ್ಬೇಕು. ಕವರ್ ಇಲ್ಲ ಇಲ್ಲ ಅಂದರೆ ಪ್ಲ್ಯಾಸ್ಟಿಕ್ ಕವರ್ ಬರುತ್ತಲ್ಲ, ಅದಾದರೂ ನೀವು ಯೂಸ್ ಮಾಡ್ಕೊಬೋದು, ಇಲ್ಲ ಪೇಪರಲ್ಲಾದರೂ ಹಾಕ್ಕೊಳ್ಳಿ. ಈ ರೀತಿ ಒಂದು ಕಲ್ಲು ತಗೊಂಡು ಚೆನ್ನಾಗಿ ಅದನ್ನು ಪೌಡ್ರ್ ಮಾಡ್ಕೊಳ್ಳಿ. ಆ ಪೌಡ್ರ್ ಮಾಡಿರೋಂಥದ್ದನ್ನು ಮತ್ತೆ ಆ ಬಾಕ್ಸ್ ಒಳಗಡೆ ಕ್ಲೀನಾಗಿ ಹಾಕ್ಬಿಡಿ. ಈ ರೀತಿ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಪ್ರೆಸ್ ಮಾಡಬೇಕು. ಕ್ಲೀನಾಗಿ ಪ್ರೆಸ್ ಮಾಡಿ ಫಸ್ಟ್ ಯಾವ ರೀತಿ ಇದೆಯೋ ಆ ರೀತಿ ಕ್ಲೀನಾಗಿ ನಾವು ಅದನ್ನು ಟೈಟಾಗಿ ಇಟ್ಕೊಂಡು ಪ್ರೆಸ್ ಮಾಡ್ತಾ ಇರಬೇಕು. ಈ ರೀತಿ ಪ್ರೆಸ್ ಮಾಡಿ ನೋಡಿ, ನಮ್ಮ ಬಾಕ್ಸಲ್ಲಿರುವಂಥ ಪೌಡ್ರು ತುಂಬ ಕ್ಲೀನಾಗಿ ಫಸ್ಟ್ ನಾವು ತಗೊಳ್ಳೋವಾಗ ಯಾವ ರೀತಿ ಇರುತ್ತೋ ಅದೇ ರೀತಿ ಇರುತ್ತೆ. ನೋಡಿ, ಕೆಳಗಡೆಗೆ ಕೂಡ ಬಗ್ಸಿ ತೋರಿಸ್ತೇನೆ, ಪೌಡ್ರ್ ಅನ್ನೋದು ಚೆಲ್ಲೋದಿಲ್ಲ, ಕ್ಲೀನಾಗೇ ಇರುತ್ತೆ. ಮತ್ತು ಅದನ್ನು ಕ್ಲೋಸ್ ಮಾಡ್ಕೊಳ್ಳಿ. ನೀವು ಈ ರೀತಿ ಯಾವಾಗಾದರೂ ನಿಮಗೆ ನಿಮ್ಮ ಲ್ಯಾಕ್ಮಿ ಪೌಡ್ರ್ ಈ ರೀತಿ ಒಡೆದೋದ್ರೆ ನೀವು ಈ ಟಿಪ್ಪನ್ನು ಫಾಲೋ ಮಾಡ್ಕೊಳ್ಳಿ. ಈ ರೀತಿ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಮತ್ತು ಇದನ್ನು ಕ್ಲೋಸ್ ಮಾಡಿಕೊಂಡು ನೀವು ಅದೇ ರೀತಿ ಯೂಸ್ ಮಾಡ್ಕೋಬೋದು. ಮತ್ತು ವೇಸ್ಟ್ ಆಗಿರುವಂಥ ಲ್ಯಾಕ್ಮಿ ಪೌಡ್ರ್ ಪೌಡ್ರ್ ಆಗೋಗಿರುತ್ತಲ್ಲ, ಅದನ್ನು ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಈ ರೀತಿ ನಾವು ಸೇಫ್ಟಿ ಪಿನ್ಸು ಮತ್ತು ಹೇರ್ ಪಿನ್ಸು ನಾವು ಈ ರೀತಿ ಕ್ಲಿಪ್ಸ್ ಹಾಕ್ಕೋಬೋದು. ಇದು ಈ ಟಿಪ್ ಕೂಡ ನಮ್ಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ. ಮತ್ತು ನಾವು ಬ್ರೆಡ್ ಪ್ಯಾಕೆಟ್ಸನ್ನು ತಗ್ತಾ ಇರ್ತೀವಲ್ಲ, ಅದು ಮೇಲ್ಗಡೆ ಒಂದು ಬ್ರೆಡ್ಡನ್ನು ಕಟ್ ಮಾಡಿ ಹಾಕಿರ್ತಾರಲ್ಲ, ಅದು ಲಾಸ್ಟ್ವರೆಗೂ ನಾವು ಆ ಬ್ರೆಡ್ಡನ್ನು ಇಟ್ಕೋಬೇಕು, ಕೊಳ್ತೋಗ್ದಿರ ಇರುತ್ತೆ. ಮತ್ತು ನಾವು ತಗೊಳ್ಳೋವಾಗ ಎಲ್ಲ ನಾವು ತಗೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ಮತ್ತು ಅದನ್ನು ಕ್ಲೋಸ್ ಮಾಡ್ಕೊಳ್ಳಿ. ಬ್ರೆಡ್ಡನ್ನು ತುಂಬ ಫ್ರೆಶ್ಶಾಗಿ ತುಂಬ ದಿನ ನಮ್ಗೆ ಬರುತ್ತೆ, ಕೊಳ್ತೋಗ್ದಿರ ಇರುತ್ತೆ. ಮತ್ತು ಇದಕ್ಕೆ ರಬ್ಬರ್ ಬ್ಯಾಂಡ್ ಹಾಕಿಬಿಡಿ. ಮತ್ತು ನಾವು ಬ್ಲೌಸನ್ನು ಹಾಕ್ಕೊತಾ ಇರ್ತೀವಲ್ಲ, ಅದಕ್ಕೆ ಥ್ರೆಡ್ಡು ಹಾಕ್ಕೊಳ್ಳೋಕ್ಕೆ ನಮಗೆ ಇನ್ನೊಬ್ಬರ ಹೆಲ್ಪ್ ಇರಬೇಕು. ಆ ರೀತಿ ಇಲ್ದಿರ ನಾವು ನಾವು ಯಾವ ರೀತಿ ಈಸಿಯಾಗಿ ಬ್ಲೌಸ್ ಥ್ರೆಡ್ಡನ್ನು ಹಾಕ್ಕೋಬೋದು ಅಂತ ತೋರಿಸಿದ್ದೀನಿ. ನೋಡಿ, ಈ ರೀತಿ ಬ್ಲೌಸ್ ಥ್ರೆಡ್ಡನ್ನು ಹಾಕ್ಕೊಳೋದ್ರಿಂದ ನಮಗೆ ತುಂಬ ಎಲ್ಪ್ಫುಲ್ ಆಗುತ್ತೆ.
ಇದು ನೋಡೋಕ್ಕೆ ಸ್ವಲ್ಪ ಕಷ್ಟ ಆಗಿರು ಆಗಿರುತ್ತೆ, ಆದ್ರೂ ಈ ಟಿಪ್ಪು ಫಾಲೋ ಮಾಡಿಕೊಂಡ್ರೆ ನಮ್ಗೆ ತುಂಬಾ ಈಸಿ ಆಗುತ್ತೆ. ಇನ್ನೊಬ್ರ ಹೆಲ್ಪು ನಮಗೆ ಇರೋದಿಲ್ಲ. ನಾನು ಇದೇ ರೀತಿಯೇ ಮಾಡ್ತಿದ್ದೀನಿ. ನಿಮಗೂ ಇಷ್ಟ ಆದರೆ ಪ್ಲೀಸ್ ನೀವು ಕೂಡ ಈ ರೀತಿ ಈ ಟಿಪ್ಪನ್ನು ಫಾಲೋ ಮಾಡ್ಕೊಳ್ಳಿ. ನಿಮಗೆ ಲೂಸ್ ಬೇಕಾದರೆ ಈ ರೀತಿ ಲೂಸ್ ಮಾಡ್ಕೊಳ್ಳಿ. ನಿಮಗೆ ಇಲ್ಲ ಟೈಟಾಗಿ ಬೇಕು ಅಂದ್ಕೊಂಡ್ರೆ ನೀವು ಎಷ್ಟು ಟೈಟ್ ಬೇಕೋ ಅಷ್ಟು ಟೈಟಾಗಿ ಈ ಥ್ರೆಡ್ಡನ್ನು ಜೋರಾಗಿ ಎಳೀರಿ. ಮತ್ತು ಲೂಸ್ ಬೇಕಂದರೆ ಈ ರೀತಿ ಲೂಸ್ ಮಾಡ್ಕೊ. ಗ್ಲೌಸ್ಗೆ ಥ್ರೆಡ್ ಹಾಕ್ಕೊಳ್ಳೋದು ನಿಮ್ಗೆ ತುಂಬ ಈಸಿ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ಇಯರಿಂಗ್ಸು ಸ್ಟೋನ್ಸ್ ಇರೋವಂಥ ಇಯರಿಂಗ್ಸು ತಗೊತಾ ಇರ್ತೀವಲ್ಲ ಡ್ರೆಸ್ ಮ್ಯಾಚಿಂಗ್ ಅಂತ, ಅದು ಸ್ಟೋನ್ಸು ಶೈನಿಂಗ್ ಎಲ್ಲ ಹೋಗಿ ಸ್ವಲ್ಪ ಡಲ್ಲಾಗಿ ಕಾಣಿಸ್ತಾ ಇರುತ್ತೆ. ಅದು ಆಗದಿರ ಇರಬೇಕಂದ್ರೆ ಟ್ರಾನ್ಸ್ಪರೆಂಟ್ ನೈಲ್ ಪಾಲಿಷನ್ನು ತಗೊಂಡು ಆ ಸ್ಟೋನ್ಸ್ಗೆಲ್ಲ ಕ್ಲೀನಾಗಿ ಆ ನೈಲ್ ಪಾಲಿಷನ್ನು ಹಚ್ಚಿ, ಈ ರೀತಿ ಹಚ್ಚೋದ್ರಿಂದ ನಮಗೆ ಇಯರಿಂಗ್ಸು ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಶೈನಿಯಾಗಿ ಕೂಡ ಕಾಣಿಸುತ್ತೆ. ಮತ್ತು ಸ್ಟಿಕ್ಕರ್ಸ್ ಕೂಡ ನಾವು ಸ್ಟೋನ್ಸ್ ಇರೋವಂಥ ಸ್ಟಿಕ್ಕರ್ಸು ತಗೊತಾ ಇರ್ತೀವಿ, ಅದು ಕೂಡ ಅದರ ಶೈನಿಂಗ್ ಎಲ್ಲ ಹೋಗಿರುತ್ತೆ. ಆಗ ಹೋಗಿ ಆಗದಿರ ನಾವು ಒಂದು ನೈಲ್ ಪಾಲಿಷನ್ನು ಟ್ರಾನ್ಸ್ಪರೆಂಟ್ ನೈಲ್ ಪಾಲಿಷನ್ನು ತಗೊಂಡು ಆ ಸ್ಟೋನ್ಸ್ಗೆಲ್ಲ ಕ್ಲೀನಾಗಿ ಹಚ್ಚಬೇಕು. ಈ ರೀತಿ ಹಚ್ಚೋದ್ರಿಂದ ನಮ್ಮ ನೈನ್ ಸ್ಟಿಕ್ಕರ್ಸ್ ಕೂಡ ತುಂಬ ಶೈನಿಯಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ಇಯರಿಂಗ್ಸನ್ನು ತಗೊತಾ ಇರ್ತೀವಲ್ಲ, ಚಿಕ್ಕ ಚಿಕ್ಕ ಇಯರಿಂಗ್ಸು, ಆ ಇಯರಿಂಗ್ಸ್ ಎಲ್ಲಂದ್ರಲ್ಲಿ ಹಾಕ್ಬಿಟ್ಟು ನಮಗೆ ಬೇಗ ಸಿಗೋದಿಲ್ಲ, ಒಂದೊಂದೇ ಹುಡ್ಕೊಂಡು ಇರೋಕ್ಕೂ ಆಗೋದಿಲ್ಲ. ಅಂಥ ಟೈಮಲ್ಲಿ ನಾವು ಇಯರಿಂಗ್ಸ್ ಎಲ್ಲ ಒಂದು ಈ ರೀತಿ ಕವರ್, ಪ್ಲಾಸ್ಟಿಕ್ ಪೇಪರ್ ಇರುತ್ತಲ್ಲ, ಆ ಕವರಲ್ಲಿ ಹಾಕ್ಕೊಂಬಿಟ್ಟು ಇದನ್ನು ಫೋಲ್ಡ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕ್ಕೊಂಡ್ಬಿಡಿ. ಈ ಬಾಕ್ಸ್ ಇಲ್ಲ ಅಂದರೆ ನೀವು ಮತ್ತು ವೇಸ್ಟಾಗಿ ಬಿಸಾಕಿರುವಂಥ ಪರ್ಸ್ ಇರುತ್ತಲ್ಲ, ಆ ಪರ್ಸಲ್ಲಿ ಕೂಡ ನೀವು ಹಾಕ್ಕೊಂಡು ಸ್ಟೋರ್ ಮಾಡ್ಕೋಬೋದು. ನಾವು ಮೆಟಲ್ ಬ್ಯಾಂಗಲ್ಸನ್ನು ತಗೊತಾ ಇರ್ತೀವಿ, ಅದು ಈ ರೀತಿ ಪ್ರೆಸ್ ಆಗಿಬಿಟ್ಟು ನಮ್ಗೆ ಒಂದೊಂದು ಸಾರಿ ಸೈಜ್ ಆಗೋದಿಲ್ಲಲ್ಲ, ಹಾಕ್ಕೊಳ್ಳೋವಾಗ ಈ ರೀತಿ ಪ್ರೆಸ್ ಆಗೋಗುತ್ತೆ. ಆ ರೀತಿ ಆಗದಿರ ನಮ್ಮ ಬಳೆ ಯಾವ ಶೇಪಲ್ಲಿ ಇರುತ್ತೋ ಆ ಶೇಪ್ಗೆ ಬರಬೇಕಂದ್ರೆ ಈ ರೀತಿ ಗ್ಲಾಸನ್ನು ತಗೊಂಡು ಆ ಗ್ಲಾಸ್ಗೆ ಈ ಬ್ಯಾಂಗಲನ್ನು ಹಾಕ್ಬಿಟ್ಟು ಟೈಟಾಗಿ ಅದನ್ನು ರೌಂಡ್ ಮಾಡ್ತಾ ಮಾಡ್ತಾ ಪ್ರೆಸ್ ಮಾಡ್ತಾ ಮಾಡ್ತಾ ಈ ರೀತಿ ತಿರುಗಿಸ್ಕೊಳ್ಳಿ. ಈ ರೀತಿ ಮಾಡುವುದರಿಂದ ನಮ್ಮ ಬ್ಯಾಂಗಲ್ಸು ಯಾವ ಫಸ್ಟ್ ಯಾವ ರೀತಿ ಇತ್ತೋ ಆ ರೀತಿ ರೌಂಡ್ ಶೇಪಲ್ಲಿ ನಮಗೆ ಇರುತ್ತೆ, ನಾವು ಮತ್ತೆ ಹಾಕ್ಕೋಬೋದು. ಮತ್ತು ನಾವು ಕಿಚನಲ್ಲಿ ಇರುವಂಥ ಐಟಮ್ಸು ಬೇಗ ಆಗೋಗ್ತಾ ಇರುತ್ತೆ, ಅದು ಆವಾಗವಾಗ ಬರ್ಕೊಂಡ್ರೆ ಇನ್ ತುಂಬಾ ಈಸಿ ಆಗುತ್ತೆ.
ಆಗೋಗಿರುವಂಥ ಐಟಮ್ಸ್ ಎಲ್ಲ ನಾವು ಆವಾಗವಾಗೆ ಹಾಕ್ ಬ ಈ ರೀತಿ ಬರ್ಕೊಳ್ಳೋದ್ರಿಂದ ನಮಗೆ ಏನೇನೆಲ್ಲ ಐಟಮ್ಸ್ ಆಗೋಗಿದೆ ಅಂತ ಬೇಗ ಸಿಗುತ್ತೆ, ನಾವು ಬೇಗ ಪರ್ಚೇಸ್ ಮಾಡ್ಕೋಬೋದು. ಇಲ್ಲ ನಾನು ಯಾವತ್ತೂ ಮಾಡ್ಕೊತೀನಿ ಅನ್ ಹಾಗೆ ಇದ್ದರೆ ನಮ್ಗೆ ಆಗಿರೋಂಥ ಐಟಮ್ಸು ಯಾವುದಾಗಿದೆ ಯಾವುದಿಲ್ಲ ಅಂತ ಯೋಚನೆ ಮಾಡಿಕೊಂಡು ಬರೆಯೋ ಅಷ್ಟರಲ್ಲಿಗೆ ಒಂದು ಐಟಮ್ ಮಿಸ್ ಆಗಿರುತ್ತೆ, ಒಂದು ಐಟಮ್ ಬರೆದಿರ್ತೀವಿ, ನಮಗೆ ಕಷ್ಟ ಆಗುತ್ತೆ. ಆ ರೀತಿ ಆಗ್ದಿರ ನಮ್ಗೆ ಇವತ್ತಾಗಿರೋ ಅಂಥ ಐಟಮ್ಮು ಇವತ್ತೇ ನಾವು ಒಂದು ಪೇಪರಲ್ಲಿ ಬರೆದ್ಬಿಟ್ರೆ ನಮ್ಗೆ ತಗೊಳ್ಳೋವಾಗ ಈಸಿ ಆಗುತ್ತೆ. ಇದನ್ನು ನೀವು ನೀವು ಒಂದು ಪೇಪರಲ್ಲಿ ಬರ್ಕೊಂಡು ಈ ಪೇಪರನ್ನು ಒಂದು ಫ್ರಿಜ್ ಹತ್ರನೋ ಇಲ್ಲಾಂದರೆ ಕಿಚನಲ್ಲಿ ಎಲ್ಲಂದ್ರೂ ಒಂದು ಹತ್ರ ಇದನ್ನು ಹ್ಯಾಂಗ್ ಮಾಡ್ಕೊಂಡಿದ್ದರಿಂದ ನಮ್ಗೆ ಈಸಿಯಾಗೆ ಸಿಗುತ್ತೆ. ಈ ಟಿಪ್ ಕೂಡ ನೀವು ಫಾಲೋ ಮಾಡ್ಕೊಳ್ಳಿ, ತುಂಬ ಹೆಲ್ಪ್ಫುಲ್ ಆಗಿದೆ. ನಿಮಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆಯೋ ಪ್ಲೀಸ್ ನನ್ನ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching.